Hi guys, welcome back to Prasannadhanush YouTube channel.
Guys, welcome. So guys, finally Bigg Boss ಅವರು ಒಂದು ನಾಲ್ಕೈದು ಇಮೇಜ್ನ ಲೈಕ್ ಆಡಿಯನ್ಸ್ಗೆ ಬಿಟ್ಕೊಟ್ಟು ಯಾರು ಬರ್ಬೋದು ಯಾರು ಬರಲ್ಲ ಅಂತ ಒಂದು ಸ್ವಲ್ಪ ಡಿಕೋಡ್ ಮಾಡಿ ಅಂತ ನಮಗೆ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು.
Yes
actually guys, ಇದನ್ನು ನಾವು ನಿನ್ನೆನೇ ವಿಡಿಯೋ ಮಾಡಬೇಕಾಗಿತ್ತು. ಬಟ್ ಏನಪ್ಪ ಅಂತಂದರೆ ನಾವು ಒಂದು ಸ್ವಲ್ಪ ಟೈಮ್ ತೊಗೊಳ್ಳೋಣ, ಯಾಕಂದರೆ ಸ್ವಲ್ಪ ನಿಮಗೂ ಸ್ವಲ್ಪ ಕರೆಕ್ಟ್ ಇನ್ಫಾರ್ಮೇಷನ್ ಕೊಡಬೇಕಲ್ವಾ, ಅದಕ್ಕೋಸ್ಕರ ಟೈಮ್ ತೊಗೊಂಡು ಇವತ್ತು ವಿಡಿಯೋ ಮಾಡ್ತಾ ಇದ್ವಿ.
yes
and ನಮಗೆ ಇದರಲ್ಲಿ ಫುಲ್ ಕ್ಲಾರಿಫಿಕೇಶನ್ ವಿಡಿಯೋ ಸಿಕ್ಕಿಲ್ಲ. ಒಂದು ಮೂರು ಇಮೇಜ್ ಏನಿತ್ತು ಅದನ್ನು ನಿಮಗೆ ಕ್ಲಾರಿಫೈ ಮಾಡ್ತೀವಿ ಯಾರ್ಯಾರು ಬರ್ತಾರೆ ಅಂತ.
ಮೊದಲನೇದಾಗಿ ಲೈಕ್ ಫಸ್ಟ್ ಇಮೇಜ್ ಬರೋದು ಒಬ್ಬರು ನಡ್ಕೊ ಬರುತ್ತಾರೆ. ಸೊ ಆ ಇಮೇಜ್ ನೋಡ್ತಾ ಇದ್ರೆ ನನಗೆ ಅಶ್ವಿತಿ ಶೆಟ್ಟಿ ಅವರು ಅಂತ ಅನಿಸುತ್ತೆ. ಲೈಕ್ ಟ್ವಿನ್ಸ್ ಅಂತ ನಾವೇನು ಹೇಳಿದ್ವಲ್ಲ, ಅದರಲ್ಲಿ ಒಬ್ಬರು ನಡ್ಕೊಂಬರೋ ಥರ ಇಮೇಜ್ ಕಾಣಿಸ್ತಾ ಇದೆ.
ಸೊ ನನ್ನ ಪ್ರಕಾರ ಏನಾಗುತ್ತೆ ಅಂತ ಗೊತ್ತಾಗುತ್ತೆ. ಸೊ ಆಕ್ಚುಲಿ ಇಬ್ಬರನ್ನು ಬಿಟ್ಟು ವೋಟಿಂಗ್ ಬಿಡ್ತಾರೆ ಅಂತ ಅನ್ಕೊಂತೀನಿ. ಸೊ ಸ್ವರ್ಗಕ್ಕೆ ಯಾರು ಹೋಗ್ಬೇಕು, ನರಕಕ್ಕೆ ಯಾರು ಹೋಗ್ಬೇಕು ಅಂತ ಇದೊಂಥರ ಕನ್ಫ್ಯೂಷನ್.
ಎಸ್,
ಎರಡು ಒಂದೇ ಮುಖ, ಬಟ್ ಹೆಸರುಗಳು ಮಾತ್ರ ಬೇರೆ ಬೇರೆ ಅಷ್ಟೇ.
ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ ಅಷ್ಟೇ.
ಹೆಸರು ಬೇರೆ ಬೇರೆ, ಒಂದೇ ಮುಖ ಆಗಿರೋದ್ರಿಂದ ನಮಗೂ ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ. ಬಟ್ ಎನಿವೇಸ್ ಒಂಥರ ಟಿ ಆರ್ ಪಿ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ, ಇನ್ನೊಂದು ಇಮೇಜಲ್ಲಿ ತುಂಬ ಜನ ಏನು ಮಾಡ್ತಾ ಇದ್ದಾರೆ, ಭೂಮಿಕಾ ಬಸವರಾಜ್ ಅವ್ರು ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ.
No,
so actually guys, Bhoomika Basavaraj ಅವ್ರು ಬರ್ತಾ ಇಲ್ಲ. ಅದು ಆಕ್ಚುಲಿ ಇಮೇಜ್ ಬಂದ್ಬಿಟ್ಟು ನಾನು ಕ್ಲಾಸ್ ಸ್ವಲ್ಪ ಡಿಕೋಡ್ ಮಾಡಿ ನೋಡಿದಾಗ ಅದೇನಪ್ಪ ಆಯಿತು ಅಂತಂದ್ರೆ, ಸುಕೃತ ನಾಗ್ ಅವರು ಇತ್ತು, ಫೇಸ್ ಸೇಮ್ ಇತ್ತು, ಸಿಮಿಲಾರಿಟೀಸು. ಸೊ ಸುಕೃತ ನಾಗ್ ಅವ್ರು ನಿಮ್ಗೆ ಯಾರು ಅಂತ ಗೊತ್ತಿಲ್ಲ ಅಂತಂದ್ರೆ ಅಗ್ನಿಸಾಕ್ಷಿನೋ ಇಲ್ಲ ಅಂತಂದ್ರೆ ಅಶ್ವಿನಿ ನಕ್ಷತ್ರದಲ್ಲಿ ತಂಗಿ ಕ್ಯಾರೆಕ್ಟರ್ ಮಾಡಿದ್ದಾರೆ. ನನಗೆ ಅಷ್ಟು ಕ್ಲಾರಿಟಿ ಗೊತ್ತಿಲ್ಲ, ನಿಮ್ಗೆ ಗೊತ್ತಿಲ್ಲ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಅವರು ಈಗ ಬಿಗ್ ಬಾಸ್ ಒಳಗಡೆ ಬರೋ ಚಾನ್ಸಸ್ ಜಾಸ್ತಿ ಇದೆ.
ಎಸ್,
ಸೊ ನಾನು ಕನ್ಫರ್ಮ್ ಆಗಿ ಹೇಳ್ತಾ ಇಲ್ಲ, ಯಾಕಂದ್ರೆ ಕಾಪಿ ರೈಟ್ಸ್ ಬರುತ್ತೆ, ಅದಕ್ಕೋಸ್ಕರ ನಾನು ಈ ಥರ ಹೇಳ್ತಾ ಇರೋದು. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದ್ರೆ, ಸೊ ಮೂರನೇ ಇಮೇಜು ಸ್ವಲ್ಪ
ಕಾಣಿಸ್ಕೊಂಡಿದ್ದು ಯಾರು ಅಂತಂದರೆ ಲೈಕ್ ಕಿರಣ್ ರಾಜ್ ಅವರು ಕಾಣಿಸ್ಕೊತಾ ಇದ್ದಾರೆ. ಸೊ ಕಿರಣ್ ರಾಜ್ ಅವರು ಯಾರು ಅಂತ ಆಲ್ರೆಡಿ ತುಂಬ ಜನ ಗೊತ್ತಿರ್ತಾರೆ. ರೀಸೆಂಟಾಗಿ ರೋನಿ ಅಂತ ಫಿಲಮ್ ಮಾಡಿ ರಿಲೀಸ್ ಆಯಿತು, ಚೆನ್ನಾಗಿ ಓಡ್ತಾ ಇದೆ ಕೂಡ ಅದು. ಸೊ ಅವರು ಆ ಫಿಲಮ್ ಹೀರೋ ಕಿರಣ್ ರಾಜ್ ಅವರು ಬರ್ತಾರೆ ಅಂತ ಲೈಕ್ ತುಂಬ ಜನ ಮಾತಾಡ್ಕೋತಾ ಇದ್ದಾರೆ. ಬಟ್ ಆ ಫೋಟೋ ನೋಡಿದ್ರೆ ನಮಗೂ ಹಂಗೆ ಅನಿಸುತ್ತೆ, ಮೇ ಬಿ ಅವರೇನೆ ಅಂತ ಅನಿಸುತ್ತೆ.
ಅದು ಆ್ಯಕ್ಚುಲಿ ಏನು ಗೊತ್ತಾ, ರೋನಿ ಅನ್ನೋದಕ್ಕಿಂತ ಕನ್ನಡತಿ ಸೀರಿಯಲಲ್ಲಿ so one of the best actor ಅಂತ ಹೇಳ್ಬೋದು.
ಹಾಂ, ಹೌದು.
ಸೊ ಆ್ಯಕ್ಚುಲಿ ಒಂಥರ ತುಂಬ ಜನ ಅವ್ರನ್ನ ಮಿನಿ ಯಶ್ ಅಂತ ಕರೀತಾರೆ,
ಇನ್ಸ್ಟಾಗ್ರಾಮ್ ಸೋಷಿಯಲ್ ಮೀಡಿಯಾ ಯಾರ್ಯಾರು ಯೂಸ್ ಮಾಡ್ತಾ ಇರ್ತಾರೋ ಅವರು ಡೈಲಾಗ್ಸ್ಗಳು ತುಂಬ ಫೇಮಸ್ಸು.
ಚೆನ್ನಾಗಿ ಬರೀತಾರೆ. ಹೌದು ಗೈಸ್. ಆ್ಯಂಡ್ ಇನ್ನೊಂದು ಅಬ್ಸರ್ವ್ ಮಾಡಿದ್ರೆ ಅವರು ಮೇ ಬಿ ನನ್ನ ಪ್ರಕಾರ ಫಿಫ್ಟಿ ಫಿಫ್ಟಿ ಅಂತ ಹೇಳ್ತೀನಿ. ಸೊ ತುಂಬ ಜನ ರೂಮರ್ಸ್ನ ಮಾಡ್ತಾ ಇದ್ದಾರೆ, ಮೇ ಬಿ ಅವ್ರ ಥರನೇ ಇದ್ದಾರೆ, ಅವ್ರ ಥರನೇ ಶರ್ಟ್ ಹಾಕೊಂಡಿದ್ದಾರೆ, ಸ್ಮೈಲ್ ಅವ್ರ ಥರನೇ ಇದೆ ಅಂತ. ಬಟ್ ನನ್ನ ಪ್ರಕಾರ ಅವರು ಬರೋದು ಫಿಫ್ಟಿ ಫಿಫ್ಟಿ. ಸೊ ಸುಮ್ಮನೆ ಕನ್ಫರ್ಮ್ ಆಗೋದು ಹೇಳೋದು ಬೇಡ ನಿಮಗೆ. ಸೊ ನೋಡೋಣ ಬರ್ತಾರಾ ಬರಲ್ವಾ ಅಂತ.
ಆ್ಯಂಡ್ ನೆಕ್ಸ್ಟ್ ಇನ್ನೊಂದು ಏನಂತಂದರೆ, ಈ ಸಲ ಹೈಲೈಟೆಡ್ ಫೋಟೋ ಯಾವ್ದು ಬಂದಿದೆ ಅಂದರೆ ನನ್ನ ಪ್ರಕಾರ ರೈತನ ಫೋಟೋ ಏನು ಬಂತಲ್ಲ ಅದು ಹೈಲೈಟೆಡ್ ಫೋಟೋ ಅಂತಲೇ ಹೇಳ್ಬೋದು. ಯಾಕಂತಂದರೆ ಈ ಸಲ ಒಬ್ಬ ರೈತರನ್ನ ಕರೆಸ್ತಾ ಇದ್ದಾರೆ. ಹೋದ ಸಲ ಲೈಕ್ ನಾವು ಹಾಂ ಆದರೂ ಹೋದ ಸತಿ ಇಲ್ಲ, ಆ್ಯಕ್ಚುಲಿ ವರ್ತೂರ್ ಸಂತೋಷ್ ಅವರು ಒಂದು ಕಡೆ ರೈತರು ಗ್ರೂಪ್ಗೆ ಹೋಗ್ತಾರೆ.
ಶಶಿ ಅವರೇ ಇದ್ರು ಒಬ್ರು ಆ್ಯಕ್ಚುಲಿ ರೈ ಹೋದ ಸತಿ ಅಲ್ಲ, ಒಂದು ಸೀಸನಲ್ಲಿ ಶಶಿ ವಿನ್ನರ್ ನಿಮ್ಗೆ ಗೊತ್ತೇ ಇದೆ.
ಯಾಕಂತಂದರೆ ಅದು ಹಳ್ಳಿಕಾರು ಮತ್ತು ಅದೆಲ್ಲ ತೋರಿಸ್ತಾ ಇದಾರಲ್ಲ, ಸೊ ಒಂಥರ ರೈತ ಥರನೇ ಅನಿಸುತ್ತೆ.
ಸೊ ಸೆಲೆಬ್ರಿಟಿ ರೈತರು ಅಂತ ಹೇಳ್ಬೋದು. ಬಟ್ ನನ್ನ ಪ್ರಕಾರ ಏನಪ್ಪಾ ಅಂತಂದರೆ
ಈ ಸಲ ಪ್ಯೂರಾಗಿ ರೈತರನ್ನೇ ಕರೆಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು.
ವರ್ತೂರ್ ಸಂತೋಷ್ ಅವರು, ಶಶಿ ಅವ್ರು ಏನಿದ್ರು ಅದೇ ರೀತಿನೇ ಕಟ್ಕೊಂಡ್ಬರ್ಬೋದು. ಬಟ್ ನನಗೆ ಮೇ ಬಿ ಸಿಮಿಲರ್ ಫೇಸ್ ಅಂತ ಅನಿಸುತ್ತೆ. ಯಾಕಂದರೆ ನಾವು ಆಲ್ರೆಡಿ ಯೂಟ್ಯೂಬಲ್ಲಿ ನೋಡಿರ್ಬೋದು, ಇಲ್ಲ ಅಂತಂದರೆ ಇನ್ಸ್ಟಾಗ್ರಾಮಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರೂ ಸ್ವಲ್ಪ ಕಾಣಿಸ್ಕೊಂಡಿರ್ತಾರೆ, ಆ ಸಿಮಿಲರ್ ಫೇಸ್ನ ಕರ್ಕೊಂಬರ್ಬೋದು.
ಹೌದು,
ಬಟ್ ನನಗೂ ಸ್ವಲ್ಪ ಡಿಕೋಡ್ ಮಾಡೋಕ್ಕೆ ಕಷ್ಟ ಆಗಿದೆ ಯಾರಪ್ಪ ಅದು ಆ್ಯಕ್ಚುಲಿ ಅಂತ. ಯಾಕಂದರೆ ವರ್ತೂರ್ ಸಂತೋಷ್ ಅವರು ಔಟ್ ಆಫ್ the box ಬಂದಿದ್ದು ಲಾಸ್ಟ್ ಟೈಮ್ ಸೀಸನ್ ಕೂಡ. ಬಟ್ ಫೇಮಸ್ ಇದ್ರು, ನನಗಿಲ್ಲ ಅಂತ ಹೇಳ್ತಲ್ಲ. But out of the box ಬಂದಿದ್ದು ವರ್ತೂರ್ ಸಂತೋಷ್ ಅವರು ಲಾಸ್ಟ್ ಸೀಸನಲ್ಲಿ.
ಎಸ್.
ಈ ಸತಿ ನೋಡೋಣ ಯಾರು ಬರ್ತಾರೆ ರೈತರ ಕಡೆಯಿಂದ. ಆ್ಯಂಡ್ ಇನ್ನೊಂದು ಏನಪ್ಪ ಅಂದರೆ, ತುಂಬ ಕಡೆ ಎಲ್ಲ ಏನಪ್ಪ ಅಂದರೆ ಬಡವ್ರ ಮನೆ ಕರ್ಕೊಳ್ಳಿ, ಬಡವ್ರ ಮನೆ ಹುಡುಗರು ಕರ್ಕೊಳ್ಳಿ ಕರ್ಕೊಳ್ಳಿ ಅಂತ ತುಂಬ ಜನ ಮಾಡ್ತಾ ಇದ್ದಾರೆ, ಪ್ರ್ಯಾಂಕ್ ಕನ್ನಡಿಗರ ಆಗಿರ್ಬೋದು. ಆ್ಯಂಡ್ ಇನ್ನೊಂದು ಇನ್ನೊಬ್ರು ಯಾರೋ ಇದ್ದಾರಪ್ಪ, ನನಗೆ ಗೊತ್ತಿಲ್ಲ. ಸೊ ಬಿಗ್ ಬಾಸ್ ಮನೆ ಮುಂದೆ ಗೇಟ್ ಮುಂದೆನೇ ಹೋಗ್ಬಿಟ್ಟು ಊಟ ಎಲ್ಲ So I don't
ಯಾರೋ ಮಮ್ಮಿ ಅಂತ ಮಮ್ಮಿ ಅಂತ ಕರೀತಾರಲ್ಲ ಅವರು. ಆ್ಯಕ್ಚುಲಿ ಗೈಸ್, ಅವರು ಏನೋ ಮಮ್ಮಿ ಅಂತ ಹೆಸರು, ಅದು ಹಿಂದ್ಗಡೆ ಏನೋ ಹೆಸರು ಬರ್ತಾ ಇದೆ, ಅದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಸೊ ನಿಮ್ಗೇನಾದರೂ ಗೊತ್ತಿತ್ತು ಅಂದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸ್ಬೋದು.
ಆ್ಯಂಡ್ ಸೊ ಗೈಸ್, ಒಟ್ಟಿನಲ್ಲಿ ನಮಗೆ ಈ ನಾಲ್ಕು ಐದು ಇಮೇಜಸ್ ಏನಿತ್ತು ಅಷ್ಟು ಸ್ವಲ್ಪ ಡಿಕೋಡ್ ಮಾಡಿ ನಿಮ್ಗೆ ಹೇಳ್ತಾ ಇದ್ದೀವಿ. ಆ್ಯಂಡ್ ಮೇಯ್ನ್ ಇನ್ನೊಂದು ಏನಪ್ಪ ಅಂತಂದರೆ ಹರಿಪ್ರಿಯ ಅವರು ಬರ್ತಾರೆ ಅಂತ ಚಾನ್ಸಸ್ ಜಾಸ್ತಿ ಇದೆ.
ಹೌದು,
ಸೊ ಆ ಇಮೇಜಲ್ಲೂ ಸ್ವಲ್ಪ ಸಿಮಿಲಾರಿಟೀಸ್ ನೋಡಿದಾಗ ಹರಿಪ್ರಿಯ ಅವರು ಬರ್ತಾ ಇದೆ.
ಫೇಸ್ ಕಟ್ ಹಂಗೆ ಕಾಣಿಸುತ್ತೆ.
ಎಸ್, ಸೊ ಇನ್ನೂ ಹರಿಪ್ರಿಯ ಅವರು ಇದುವರೆಗೂ ಎಲ್ಲೂ ಕಾಣಿಸ್ಕೊಂಡಿರ್ಲಿಲ್ಲ. ಸೊ ಮೂವೀಸ್ಗಳು ಮಾಡ್ತಾರೆ, ನಿಮ್ಗೆ ಗೊತ್ತಿದೆ, ವಸಿಷ್ಠ ಸಿಂಹ ಅವ್ರನ್ನ ಮದುವೆ ಕೂಡ ಆದ್ರೆ ಅವರು. ಆ್ಯಂಡ್ ಈಗ ಸ್ವಲ್ಪ ಟೈಮ್ ಇರ್ಬೋದೇನೋ ಮೇ ಬಿ ನನ್ನ ಪ್ರಕಾರ. ಸೊ ಅದಕ್ಕೋಸ್ಕರ ಬಿಗ್ ಬಾಸ್ಗೆ ಕಾಣಿಸ್ಕೊಳ್ಳೋಕೆ ಚಾನ್ಸಸ್ ಜಾಸ್ತಿ ಇದೆ. ಸೊ ಗೈಸ್, ನೋಡೋಣ ಏನಾಗುತ್ತೆ ಎತ್ತ ಕತೆ ಅಂತ.
ಆ್ಯಂಡ್ ಇನ್ನೊಂದು ರೂಮರ್ಸ್ ಓಡಾಡ್ತಾ ಇರೋದು ಏನಂತಂದ್ರೆ, ಲೈಕ್ ಈ ಸಲ varunaradhya ಮತ್ತು varshakaveri ಅವರು ಇವರಿಬ್ಬರು ಬರ್ತಾ ಇಲ್ಲ ಗಾಯ್ಸ್. ಸೊ ಕಮೆಂಟ್ ಮುಖಾಂತರ ಕಮೆಂಟ್ಗಳಲ್ಲಿ ಸೊ ಹೌದು,
ತುಂಬ ಜನ ಕೇಳಿದ್ರಿ ಅಲ್ವಾ, ಸೊ ವರುಣ್ ಬರ್ತಾರಾ ವರ್ಷ ಬರ್ತಾರಾ ಅಂತ. ಸೊ ಆ್ಯಕ್ಚುಲಿ ಅವ್ರು ಬರ್ತಾ ಇಲ್ಲ.
ಎಸ್,
ಸೊ will ಇಲ್ಲಿ ಇಲ್ಲಿ ಏನಾಗುತ್ತೆ ಅಂತಂದರೆ, ಸೊ ಆ ಟೈಮಲ್ಲೇ ಮೇ ಬಿ ಇವರು ಸ್ವಲ್ಪ ಕಾಂಟ್ರವರ್ಸೀಸ್ ಮಾಡ್ಕೊತಾ ಇರೋದ್ರಿಂದ ಆ್ಯಂಡ್ ಬಿಗ್ ಬಾಸ್ಗೆ ಆ ಥರ ಅಲ್ಲ. ಸೊ ಕಾಂಟ್ರವರ್ಸಿ ಅನ್ನೋದಕ್ಕಿಂತ ಒಂದು ಏನೋ ಒಂದು ಅಟ್ಲೀಸ್ಟ್ ಒಂದು ಸ್ವಲ್ಪ ಆ್ಯಕ್ಟಿಂಗಲ್ಲಿ ಗುರ್ತಿಸ್ಕೊಬೇಕು, ಅದೊಂದು ರೆಕಗ್ನೈಸೇಷನ್ ಇತ್ತು ಅಂತಂದರೆ ಆಟೋಮೆಟಿಕ್ ಬಿಗ್ ಬಾಸ್ ಅವ್ರನ್ನೇ ಎತ್ಕೊಳ್ಳುತ್ತೆ.
ಗುರುತಿಸ್ಕೋತಾ ಇದ್ದಾರೆ.
ಯಾಕಂತಂದರೆ ನಿಮಗೆ ಲಾಸ್ಟ್ ಟೈಮ್ ಗೊತ್ತಿರೋ ಹಾಗೆ ಧನುಶ್ರೀ ಒಬ್ರು ಅಂತ ಒಬ್ರು ಬಂದಿದ್ರು. ಸೊ ಧನುಶ್ರೀ ಅವ್ರು ನಿಮ್ಗೆ ಗೊತ್ತಿರುತ್ತೆ ಆಲ್ರೆಡಿ. ಸೊ ಶೀಸ್ ವೈರಲ್ ಆಗಿದ್ದು ಯಾಕಪ್ಪ ಅಂತಂದರೆ ಅವ್ರದ್ದು ಫೇಸ್ ಇದೆ ಗೊತ್ತಾ, ಆ್ಯಕ್ಚುಲಿ ಯುನೀಕ್ ಫೇಸ್. ಏನಪ್ಪ ಅಂತಂದರೆ ಒಂದು ಪೇಂಟ್ ಅದೇನೋ ಹೇಳ್ತಾರಲ್ಲ, ಅದು ಮೇಕಪ್ ಜಾಸ್ತಿ ಮಾಡ್ಕೊತಾರೆ ಅದು ಮಾಡ್ಕೊತಾರೆ ಅಂತ, ಅದೊಂದೇ ಅಂತಲ್ಲ, ಬಟ್ ಅವ್ರು ಆ್ಯಕ್ಟಿಂಗ್ ಮಾಡಬೇಕಾದ್ರೆ ಅದು ತುಂಬ ವೈರಲ್ ಆಗಿತ್ತು. ಯಾವುದೋ ಒಂದು ಇಂಗ್ಲೀಷ್ ವಿಡಿಯೋ ಆ್ಯಕ್ಚುಲಿ ಅಂತ ಅನ್ಕೊಂತೀನಿ. ಸೊ ಸೇಮ್ ಒಂಥರ ಡಾಲ್ ಥರನೇ ಇದ್ರು, ಅದಕ್ಕೋಸ್ಕರ ಫೇಮಸ್ ಆಗಿದ್ದು, ಅದು ಕರ್ಕೊಂಡ್ರು. ಆ್ಯಂಡ್ ಸೋನು ಶ್ರೀನಿವಾಸ್ ಗೌಡ ಅವ್ರ ಬಗ್ಗೆ ನಿಮ್ಗೆ ಗೊತ್ತೇ ಇದೆ. ಆ್ಯಂಡ್ ಆ್ಯಕ್ಚುಲಿ ಅದು ಓ ಟಿ ಟಿ ಅಲ್ವಾ, ಅದಕ್ಕೋಸ್ಕರ ಅವ್ರನ್ನೂ ಕೂಡ ಕರ್ಕೊಂಡ್ರು.
ಮೇ ಬಿ ಇವ್ರನ್ನ like O T T ಸೀಸನ್ಗೆ ಕರಿಬೋದು ಅಂತ ಅನ್ಕೊಂತೀವಿ.
O T T season ಏನಾರ ನೆಕ್ಸ್ಟ್ ವರ್ಷ, ಸೊ ಈ ಈ ಸೀಸನ್ ಈ ವರ್ಷ ಸೀಸನ್ ನಾವು ಬರೋ ಡೌಟ್ ಇದೆ. ಬಟ್ ನೆಕ್ಸ್ಟ್ ಸೀಸನ್ ಏನಿದೆ ಅದರಲ್ಲಿ O T T season first start ಮಾಡಿ ಆನಂತರ ಮೇ ಬಿ ಬಿಗ್ ಬಾಸ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಅದರಲ್ಲಿ ಬಂದರೂ ಬರೋ ಚಾನ್ಸಸ್ ಜಾಸ್ತಿ ಇದೆ. ಹೇಳೋಕ್ಕಾಗಲ್ಲ, ನಮ್ಮಕ್ಕಾದ್ರೂ ಕರಿಬೋದು, ಸುಮ್ಮನೆ ಹೇಳ್ತಾ ಇರೋದು.
<laughs> Okay guys,
So anyways guys, so so ತುಂಬ ಜನಕ್ಕೆ ಒಂದು ಡೌಟ್ ಇರುತ್ತೆ ಬಿಗ್ ಬಾಸ್ ಯಾವ ರೀತಿ ವರ್ಕ್ ಆಗುತ್ತೆ ಅಂತ. ನಾನು ಯಾವ ಏನೇ ಕೇಳಕ್ಕೆ ಬಂದೆ ಅಂತಂದರೆ, ಸೊ ಈ ಸತಿ ಲೈವ್ ಇಲ್ಲ ನಿಮ್ಗೆ ಗೊತ್ತಿರೋ ಹಾಗೆ. ಯಾಕಂದರೆ ಲಾಸ್ಟ್ ಟೈಮ್ ಲೈವ್ ಇತ್ತು, ಟ್ವೆಂಟಿ ಫೋರ್ ಬಾರ್ ಸೆವೆನ್ ಇತ್ತು. ಸೊ ಅವತ್ತಿನ ದಿನನೇ ಒಂದು ಎರಡು ಅವರ್ ಮುಂಚೆನೇ ಶೂಟಿಂಗ್ ಮಾಡಿ ಅದೆಲ್ಲ ಇದು ಮಾಡೋರು, ಎಡಿಟಿಂಗ್ ಮಾಡಿ ನಿಮಗೆ ಪ್ರೀ ವರ್ಕ್ ಅಂತ ಕೊಡೋರು. ಯಾಕಂದರೆ ಫ್ರೈಡೇ ದಿನ ಅದು ಬಂದಾಗ್ತಿತ್ತು, ಸ್ಯಾಟರ್ಡೇ ಮತ್ತು ಸಂಡೇ ಅದು ಏನು ಟೆಲಿಕಾಸ್ಟ್ ಆಗ್ತಿತ್ತು. ಫ್ರೈಡೇ ಫುಲ್ಲು ಸುದೀಪ್ ಸರನೇ ಕೂತ್ಕೊಂಡು ಶೂಟಿಂಗ್ ಮಾಡಿ ಎಡಿಟ್ ಮಾಡಿ ಸ್ಯಾಟರ್ಡೇ ಸಂಡೇ ನಮಗೆ ಟೆಲಿಕಾಸ್ಟ್ ಮಾಡ್ತಾಯಿದ್ರು.
yes.
But ಈ ಸತಿ ಆ ಥರ ಇಲ್ಲ. ಈ ಸತಿ ಏನಪ್ಪ ಅಂತಂದರೆ ತುಂಬ ಜನಕ್ಕೆ ಡೌಟ್ ಇರುತ್ತೆ, ಓ ಸ್ಕ್ರಿಪ್ಟೆಡ್ ಮಾಡ್ಕೊಂಡು two days three days one week ಮುಂಚೆನೇ ಶೂಟಿಂಗ್ ಮಾಡ್ಕೊಂಡ್ಬಿಡ್ತಾರೆ ಅಂತ. ಆ ಥರ ಎಲ್ಲ ಏನಿಲ್ಲ ಗೈಸ್. ಅದ್ರ ಬಗ್ಗೆ ನಿಮಗೆ ಫುಲ್ ಕ್ಲಾರಿಫಿಕೇಶನ್ ವೀಡಿಯೋ ನಾನು ನಿಮಗೆ ಕೊಡ್ತೀನಿ. ಸೊ ಬೇಕು ಅಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಅದನ್ನು ತಿಳಿಸ್ಕೊಡ್ತೀನಿ.